ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಮ ಸೂರ್ಯ ತನ್ನ ಹೆಂಡತಿಗೆ ಅಂತ ಸ್ವೀಟ್ನ ತಗೊಂಡು ಬರ್ತಾನೆ. ಸ್ವೀಟನ್ನು ಹೆಂಡತಿ ಕೊಡೋಕೆ ಹೋಗಬೇಕು ಅನ್ನೋಷ್ಟರಲ್ಲಿ ಎಲ್ಲರೂ ಅವಳ ಹತ್ರ ಇರೋದನ್ನು ನೋಡಿ, ಇದು ಇವಾಗಲೇ ಕೊಟ್ಟರೆ ನನ್ನ ಹೆಂಡತಿಗೆ ಸ್ವಲ್ಪನೂ ಇವರು ತಿನ್ನೋದಕ್ಕೆ ಬಿಡಲ್ಲ, ಎಲ್ಲನೇ ಇವರೇ ಮುಕ್ಕೊಳ್ತಾರೆ, ಅದಕ್ಕೆ ನನ್ನ ಹೆಂಡತಿ ಒಬ್ಬಳೇ ಇರುವಾಗ ಕೊಡಬೇಕು ಅಂತ ಸೂರ್ಯ ಸ್ವೀಟ್ ಬಾಕ್ಸ್ನ ಬೆನ್ನಿಂದೆ ಬಚ್ಕೊಂಡು ಒಳಗಡೆ ಬರ್ತಾನೆ. ಒಳಗಡೆ ಬರ್ತಾ ಮೀನಾ ಮೀನಾ ಅಂತ ಕರೀತಾನೆ. ಅದೇ ಸಮಯಕ್ಕೆ ಶಾಂತಿ, ಅಮ್ಮ ಮೀನಾ, ನನಗೊಂದು ಸ್ವಲ್ಪ ಬಿಸಿನೀರು ಬೇಕು, ಬಿಸಿನೀರು ಕಾಯಿಸ್ಕೊಡಮ್ಮ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಸಕ್ಕರೆ, ನನ್ನ ಹೆಂಡತಿಗೆ ಒಬ್ಬೊಬ್ಬರು ಬಂದು ಒಂದೊಂದು ಕೆಲಸ ಹೇಳ್ತಿದ್ದೀರಲ್ಲ, ಮನೋಜ್ ಬಂದರೆ ಮತ್ತೊಂದು ಹೇಳ್ತಾನೆ, ರೋಹಿಣಿ ಬಂದರೆ ಮತ್ತೊಂದು ಹೇಳ್ತಾನೆ, ನನ್ನ ಹೆಂಡ್ತಿನೇನು ಕೆಲಸದವಳಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ನಿನ್ನ ಕೆಲ್ಸ, ನಿನ್ನ ಹೆಂಡತಿಗೆ ಏನು ಕೆಲಸ ಹೇಳ್ಬಾರ್ದಾ, ನಿನ್ನ ಹೆಂಡತಿ ಏನು ದೊಡ್ಡ ಮಹಾರಾಣಿನ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ನನ್ನ ಹೆಂಡತಿ ದೊಡ್ಡ ಮಹಾರಾಣಿನೇ, ಅವಳಿಗೆ ಕೆಲಸ ಹೇಳ್ಬಾರ್ದು. ಮೀನಾ ನೀನು ಬಾ ಒಳಗಡೆ, ಎಲ್ಲರ ಕೆಲಸ ಹೇಳಿದ್ದನ್ನು ಮಾಡಿ ಮಾಡಿನೇ ನಿನ್ಗೆ ಈ ಥರ ಆಗಿರೋದು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇರಲಿ ಬಿಡಿರಿ, ನೀರು ಕಾಯಿಸೋಕೆ ಹೇಳೋದು ತಾನೇ, ಸ್ವಲ್ಪ ಕಾಯಿಸ್ಕೊಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ನೀನು ಆ ಪೌಂಡ್ರಮ್ಮ ಮತ್ತು ಆ ಶ್ರುತಿ ಇದ್ದಾರಲ್ಲ ಅವ್ರನ್ನೆಲ್ಲ ನೋಡಿ ಕಲ್ತ್ಕೋ, ಅವ್ರು ಈ ಮನೇಲಿ ಏನಾದರೂ ಕೆಲಸ ಮಾಡ್ತಾರಾ, ಅವ್ರ ಥರನೇ ನೀನು ಮಾ ಇರಬೇಕು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ರಂಗನಾಥ್ ಬರ್ತಾನೆ. ಏನಾಯ್ತಪ್ಪ ಅಂತ ಕೇಳ್ತಾನೆ ರಂಗನಾಥ್. ಸೂರ್ಯ ಹೇಳ್ತಾನೆ, ನೋಡಪ್ಪ ನೀನು ಆಗ್ಲಿಂದ ನಾನು ನೋಡ್ತೇನೆ ಇದ್ದೀನಿ, ಒಬ್ಬೊಬ್ಬರು ಬಂದು ನನ್ನ ಹೆಂಡ್ತಿಗೆ ಒಂದೊಂದು ಕೆಲಸನ ಹೇಳ್ತಾ ಇದ್ದಾರೆ, ಅವ್ರವ್ರ ಕೆಲಸನ ಅವ್ರವ್ರು ಮಾಡ್ಕೊಳ್ಳೋಕ್ಕಾಗಲ್ವಾ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಹೇಳ್ತಾನೆ, ಹೌದು ಮೀನನ್ಗೆ ಯಾಕೆ ಅಷ್ಟು ಕೆಲಸ ಕೊಡೋದು, ಪಾಪ ಅವಳಿಗೆ ಹೊರಗಡೆ ಕೆಲಸ ಮಾಡಿನೇ ಸಾಕಾಗಿರತ್ತೆ. ಮೀನಾ ಇನ್ಮುಂದೆ ನೀನು ಒಬ್ಳು ಕೆಲಸ ಮಾಡಬಾರ್ದು, ಇನ್ನಿಬ್ಬರು ಸೊಸೆಯರಿದ್ರಲ್ಲ ಅವರು ಬಂದು ಕೆಲಸ ಮಾಡಬೇಕು ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನಂದ್ರಿ, ಅಯ್ಯೋ ಅವ್ರು ಕೆಲಸ ಮಾಡೋದಕ್ಕಾಗತ್ತಾ, ಅವರು ದೊಡ್ಡ ಮನೆಯಿಂದ ಬಂದಿರೋದು, ಹೂ ಕಟ್ಟೋದೇನು ಮಹಾ ದೊಡ್ಡ ಕೆಲಸನಾ, ರೋಹಿಣಿಗೆ ಪಾರ್ಲರ್ನಲ್ಲಿ ಎಷ್ಟೋ ಕೆಲಸ ಇರುತ್ತೆ, ಆ ಕಡೆ ಶ್ರುತಿಗೆ ಸಹ ತುಂಬಾ ಕೆಲಸ ಇರುತ್ತೆ, ಅವರು ಹೊರಗಡೆನೆ ಸುಸ್ತಾಗಿ ಬಂದಿರ್ತಾರೆ, ಮನೆಯಲ್ಲಿ ಅವರು ಪಾಪ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಶಾಂತಿ ತನ್ನಿಬ್ಬರು ಸೊಸೆ ಪರವಾಗಿ ಮಾತಾಡಕ್ಕೆ ಹೋಗ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಹೌದು ನೀನಿಬ್ಬರು ಸೊಸೆಯರಿದ್ದಾರಲ್ಲ ಅವ್ರು ಮಾಡೋದೇ ದೊಡ್ಡ ಕೆಲಸ, ಹೂ ಕಟ್ಟೋದೇನೇನು ದೊಡ್ಡ ಕೆಲಸ ಅಲ್ಲ ಅಲ್ವಾ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಇವಳಿಗೆ ಯಾರು ಹೇಳಿದ್ದು ಹೂ ಕಟ್ಟು ಅಂತ, ಮೊದಲು ಆ ಅಂಗಡಿನ ಕ್ಲೋಸ್ ಮಾಡಿಸಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಸೂರ್ಯ ಮತ್ತು ಮೀನನ್ಗೆ ಶಾಂತಿ ಮಾತು ಕೇಳಿ ತುಂಬಾ ಬೇಸರ ಆಗುತ್ತೆ. ಸೂರ್ಯ ಹೇಳ್ತಾನೆ, ಯಾಕೆ ಯಾಕೆ ಸಕ್ಕರೆ ನೀನು ಆ ಬ್ಯೂಟಿ ಪಾರ್ಲರ್ನ ಕ್ಲೋಸ್ ಮಾಡಿಸಿ ಕೇಳು, ನೋಡು ನಿನ್ನ ಕೈಯಲ್ಲಿ ಆಗತ್ತಾ ನೋಡೋಣ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಸುಮ್ಮನಾಗ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.